Hi hello friends, welcome back to my channel. Friends ನೋಡಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಂದರೆ rumali roti. Rumali roti ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋ ಒಳಗೆ ನೋಡ್ನು ಬರ್ರಿ. ನೋಡ್ರಿ, ಸಾಫ್ಟಾಗಿ ಮೃದುವಾಗಿ rumali roti ಯಾವ ರೀತಿ ಬಂದವ ಅಂಥೇಳಿ, ಇಂಥ rumali roti ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ ಬರ್ರಿ. ನೋಡ್ರಿ, ಕೈಯಿಂದ ಎಷ್ಟು ಪ್ರೆಸ್ ಮಾಡಿದ್ರೂ ಎಷ್ಟು ಸಾಫ್ಟಾಗಿ ಬರ್ತಾವೆ ಮತ್ತು ತಿನ್ನಲಿಕ್ಕೆ ಕೂಡ ಅಟ್ಟ ಟೇಸ್ಟಾಗಿ ಬರ್ತಾವೆ ಇವ. ಇಂಥ rumali rotiನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋ ಒಳಗೆ ನೋಡ್ಕೊಳ್ಳೋಣ ಬರ್ರಿ. ಇಲ್ಲಿ ನಾನು ಒಂದು ಬುಟ್ಟಿ ತೊಗೊಂಡೀನಿ, ಸ್ಮಾಲ್ ಬುಟ್ಟಿ. ಅದರೊಳಗೆ ಒಂದು ಚಾನ್ಗಿ ತೊಗೊಂಡೀನಿ, ಅಂದ್ರೆ ಹಿಟ್ಟು ಚಾನ್ಸ್ಕೊಳಕ್ಕೆ ಒಂದು ಚಾನ್ಗಿ ಇಟ್ಕೊಂಡೀನಿ. ಚಾನ್ಗಿ ಒಳಗೆ ನಾನು ಮೆಜರ್ಮೆಂಟ್ಲೆ ಒಂದು ದೊಡ್ಡ ಬೌಲ್ನಿಂದ ಎರಡು ಬೌಲ್ ಆಗುವಷ್ಟು, ಅಂದ್ರೆ ಒಂದೂವರೆ ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ನಾನು ಇಲ್ಲಿ ಜರಡಿ ಇಟ್ಕೊಳಕತ್ತೀನಿ. ನೋಡ್ರಿ, ಈ ರೀತಿ ಮೈದಾ ಹಿಟ್ಟನ್ನು ನಾವು ಜರಡಿ ಹಿಟ್ಕೋಬೇಕ್ರಿ ಫಸ್ಟಿಗೆ. ಅಂದ್ರೆ ಏನಾರೇ ಗಂಟದು ಆಗಬಾರ್ದಲ್ಲ, ಅದ್ರ ಸಲುವಾಗಿ ಹಿಟ್ಟು ಕ್ಲೀನ್ ಐತಿಲ್ಲೋ ಅದ್ರ ಸಲುವಾಗಿ ನೋಡ್ಕೊಳ್ಳೋ ಸಲುವಾಗಿ ಇದನ್ನು ಫಸ್ಟ ಜರಡಿ ಹಿಟ್ಕೊಂಡು ಬಿಡ್ಬೇಕ್ರಿ. ಅದಾದ್ಮ್ಯಾಗ ನೋಡ್ರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನಾವು ಹಾಕ್ಕೋಬೇಕ್ರಿ rumali roti ಮಾಡ್ಕೊಳಕ್ಕೆ. ನೋಡ್ರಿ, ಕೈಯಿಂದನ ಹಾಕ್ಕೊಳಕತ್ತೀನಿ. ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಅದಾದ್ಮ್ಯಾಗ ನೋಡ್ರಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಟೇಸ್ಟ್ ಸಲುವಾಗಿ ಮತ್ತು ಕಲರ್ನು ಚಲೋ ಬರ್ತೈತಿ, ಅದ್ರ ಸಲುವಾಗಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಇಲ್ಲಿ ತೊಗೊಳಕತ್ತೀನಿ. ಅದಾದ್ಮ್ಯಾಗ ನೋಡ್ರಿ, ಕಾಯಿಸಿ ಆರಿಸಿದಂಥ ಹಾಲು ಒಂದು ಬಟ್ಲು ತೊಗೊಂಡಿನಿ. ಅದ್ರೊಳಗೆ ಒಂದು ಬಟ್ಲೆಲ್ಲ ಯೂಸ್ ಮಾಡಕತ್ತಿಲ್ಲ, ಒಂದು ಅರ್ಧ ಬಟ್ಲು ಅಷ್ಟ ಇದ್ರೊಳಗೆ ಹಾಕ್ಕೊಳತ್ತೀನಿ. ಹಾಲು ಹಾಕಿ ನಾದೋದ್ರಿಂದ ಕೂಡ ಟೇಸ್ಟ್ ಚಲೋ ಬರ್ತೈತಿ, ಅದ್ರ ಸಲುವಾಗಿ ಹಾಲು ಹಾಕ್ಕೊಂಡ ಈ ಹಿಟ್ಟನ್ನು ನಾದ್ಕೊಳಕತ್ತೀನಿ ನಾ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋರಿ. ಹಿಟ್ಟು ಭಾಳ ಸಾಫ್ಟು ಇಲ್ಲ, ಭಾಳ ಗಟ್ಟಿನೂ ಇಲ್ಲ, ಒಂದು ಮೀಡಿಯಮ್ ಲೆವೆಲ್ದಾಗ ಹಿಟ್ಟು ಇರ್ಬೇಕ್ರಿ. ನೋಡ್ರಿ, ಈ ರೀತಿ ಹಿಟ್ಟನ್ನು ನಾದ್ಕೋರಿ. ಹಿಟ್ಟು ನಾದಿ ಇದನ್ನು ಒಂದು ಗಂಟೆ ಅಥವಾ ಅರ್ಧ ಗಂಟೆ ಇಡ್ಬೇಕ್ರಿ, ಯಾಕಂದ್ರೆ ಹಿಟ್ಟು ಸ್ವಲ್ಪ ನೆನಿಬೇಕು, ಅದ್ರ ಸಲುವಾಗಿ. ಈ ಹಿಟ್ಟು ನಾದ್ಕೊಂಡು ಆದ ಬಳಿಕ ಮ್ಯಾಲೆ ಒಂದು ಏನರ ಮುಚ್ಚಿ ಒಂದು ಗಂಟೆ ಅಥವಾ ಅರ್ಧ ಗಂಟೆ ಹಿಟ್ಟು ಇಡಬೇಕು. ನೋಡ್ರಿ, ಈಗ ಅರ್ಧ ಗಂಟೆ ಹಿಟ್ಟು ನಾನು ತೆಗ್ದೀನಿ. ಹಿಟ್ಟು ಸಾಫ್ಟಾಗಿ ಬಂದಿರ್ತೈತಿ. ಇನ್ನೊಂದ್ಸಲ ಇದನ್ನು ನೀಟಾಗಿ ಚೆನ್ನಾಗಿ ನಾದ್ಕೋಬೇಕ್ರಿ. ಈ ರೀತಿ ಈ ರೀತಿ ಈ ರೀತಿ ನಾದ್ಕೋಬೇಕು ನೋಡ್ರಿ. ಈ ರೀತಿ ಮಾಡೋದ್ರಿಂದ ರೋಟಿ ಭಾಳ ಮಸ್ತ್ ಚಲೋ ಬರ್ತಾವು. ಅದಕ್ಕಾಗಿ ಈಗ ನೋಡ್ರಿ, ಈ ಹಿಟ್ಟಿನ ಸ್ವಲ್ಪ ತಗೊಂಡ ಇದನ್ನು ಈ ರೀತಿ ಒಂದು ಉಳಿ ಮಾಡ್ಕೊಳಕತ್ತೀನಿ. ಇದನ್ನು ಈ ರೀತಿ ಉಳಿ ಮಾಡ್ಕೊಂಡ ಇಲ್ಲಿ ಜರಡಿ ಹಿಡ್ಕೊಂಡಿದ್ದ ಹಿಟ್ಟು ಇನ್ನೊಂದು ಸ್ವಲ್ಪ ಇತ್ತು, ಅದ್ರೊಳಗೆ ಈ ರೀತಿ ಡಸ್ಟಿಂಗ್ ಮಾಡ್ಕೋಬೇಕ್ರಿ. ಅಂದ್ರೆ ಹಿಟ್ಟು ಎಲ್ಲ ಕಡೆ ಹಾಕೋಬೇಕು. ಹಾಕೊಂಡ ಈ ರೀತಿ ಇದನ್ನು ಲಟ್ಸ್ಕೋಬೇಕು. ಇದನ್ನು ಮಡಚೋ ಅವಶ್ಯಕತೆ ಏನಿರೋದಿಲ್ಲ. ಈ ರೀತಿ ಹೆಂಗೆ ಇರ್ತೈತೋ ಹಂಗೆ ಪ್ಲೇನಾಗಿ ಲಟ್ಸ್ಕೋಬೇಕ್ರಿ. ಇದನ್ನು ಸ್ವಲ್ಪ ತೆಳುವಾಗಿ ಲಟ್ಸ್ಕೋಬೇಕು ರೊಟ್ಟಿ. ನೋಡ್ರಿ, ಈ ರೀತಿ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಲಟ್ಸ್ಕೋಬೇಕು ಇದನ್ನು. ಇದು ಪನ್ನೀರ್ ಬ ಪನ್ನೀರ್ ಮಸಾಲ, ಪನ್ನೀರ್ ಬುರ್ಜಿ ಈ ರೀತಿ ಇದ್ರ ಜೊತೆ ಎಲ್ಲ ಟೇಸ್ಟ್ ಇದೆ, ಚಲೋ ಇರ್ತೈತೆ ರೀ. ನೋಡ್ರಿ, ಈ ರೀತಿ ಇದನ್ನು ಮಾಡ್ಕೋಬೇಕು. ಇನ್ನಷ್ಟು ಇದು ತೆಳುವಾಗಿ ಬರ್ತೈತಿ, ಒಂದು ಕೈ ಮ್ಯಾಗ ಇನ್ನೊಂದು ಕೈ ಮ್ಯಾಗ. ಈಗ ನೋಡ್ರಿ, ಲಟ್ಸ್ಕೊಂಡಾದ ಬಳಿಕ ಒಂದು ಗ್ಯಾಸ್ ಮ್ಯಾಗ ಒಂದು ಬುಟ್ಟಿ ತೊಗೊಂಡೀನಿ. ಅದು ಅಲ್ಯೂಮಿನಿಯಂ ಬುಟ್ಟಿ ಐತಿ. ಅದನ್ನು ಈ ರೀತಿ ಉಲ್ಟಾ ಇಟ್ಕೊಂಡೀನಿ. rumali roti ಇದೇ ರೀತಿ ಮಾಡ್ತಾರ್ರಿ. ಮತ್ತು ನೋಡ್ರಿ, ಇದನ್ನು ಮತ್ತು ನಾನು ಕೆಳಗಡೆ ಹಾಕಿದ್ನಿ, ಇಟ್ಟಿದ್ನಿ. ಈ ರೀತಿ ಕೈ ಮ್ಯಾಗಿನ ಕೈ ಮ್ಯಾಗ ಈ ರೀತಿ ಹಾಕೋದ್ರಿಂದ ರೊಟ್ಟಿ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಬರ್ತೈತಿ. ಈಗ ಸ್ಟೋವ್ ನಮ್ದು ಬುಟ್ಟಿ ಕಾದೈತಿ ನೋಡ್ರಿ. ಹಾಕಿದ ಪೆಟ್ಟಿಗೆ ಯಾವ ರೀತಿ ಬಬಲ್ಸ್ ಬರಾಕತ್ತೈತಿ ಅಂದ್ರೆ ಯಾವ ರೀತಿ ಗುಳೆ ಬರಾಕ್ತೈತಿ ನೋಡ್ರಿ. ಈಗ ರೊಟ್ಟಿ ಬೇದೈತಿ. ಇದನ್ನು ತೆಗೆದ ಇನ್ನೊಂದು ಸೈಡ್ ಬೇಯಕ್ಕೆ ಹಾಕೋನು. ವಾವ್, ನೋಡ್ರಿ ಎಷ್ಟು ಚಂದ ರೊಟ್ಟಿ ಬೇದೈತಿ ಅಂತ ಹೇಳಿ. ಇದಕ್ಕೆ ನೀವು ಎಣ್ಣೆನೂ ಸ್ಪ್ರೆಡ್ ಮಾಡ್ಕೋಬೋದು, ಇಲ್ಲ ನಾವು ಹಂಗೆ ನಾವು ಬೇಯಿಸ್ಕೋತೀನಿ ಅಂದ್ರೆ ಹಂಗೆ ಆದ ರೀತಿನೂ ಬೇಯಿಸ್ಕೋಬೋದು. ತಿನ್ಲಕ್ಕಂತೂ ಭಾಳ ಸೂಪರ್ ಅಂದ್ರೆ ಸೂಪರ್ ಇರ್ತೈತೆ ರೀ. ಯಾವುದೇ ಬಾಜಿ ಅಥವಾ ಯಾವುದೇ ಪಲ್ಯ ಜೊತೆನೂ ಸರಿವಂತ ಸರಿ ಹೊಂದುವಂಥ ರೆಸಿಪಿ ಇದು. ನೋಡ್ರಿ, ಈ ರೀತಿ ಇದನ್ನು ಇನ್ನೊಂದು ಸಲ ತಿರುವಿ ಹಾಕೋರಿ. ಎಷ್ಟು ನೀಟಾಗಿ ಬೇದ ಬೇದ ಬಂದೈತೆ ನೋಡ್ರಿ. ಇದನ್ನು ಇನ್ನೂ ನೀವು ತೆಳುವಾಗಿ ಲಟ್ಸ್ಕೋಬೋದು. ನಾನು ಇಷ್ಟ ನನಗೆ ನಾವು ಮನೇಲಿ ಇದೇ ರೀತಿ ಮಾಡ್ಕೋತೀವಿ, ಅದ್ರ ಸಲುವಾಗಿ ನಾನು ಇಷ್ಟ ಇದನ್ನು ಲಟ್ಸ್ಕೊಂಡೀನಿ. ನೀಟಾಗಿ ಎಲ್ಲ ಕಡೆ ಬೇದೈತಿ. ನಾವು ಎಲ್ಲ ರೊಟ್ಟಿನೂ ಇದೇ ರೀತಿ ಮಾಡ್ಕೋಬೇಕ್ರಿ. ನೋಡ್ರಿ ನೋಡ್ರಿ ಮತ್ತೆ ಬಬಲ್ಸ್ ಬಂತು. ಮತ್ತು ತೆಳುವಾಗಿ ನಾನು ಇದನ್ನು ಲಟ್ಸ್ಕೊಂಡೀನಿ. ಇನ್ನು ಎಷ್ಟು ಅದಾವಲ್ಲ ಉಳಿದಿದ್ದು ಅವು ಎಲ್ಲನೂ ಇದೇ ರೀತಿ ನಾವು ಮಾಡ್ಕೋಬೇಕು. ಹಂಗೆ ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾವು ಮಾಡಿರುವಂಥ ರೆಸಿಪಿ ಯಾವ ರೀತಿ ಇದ್ದು ಅಂತ ಹೇಳಿ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ನೋಡಿರಿ, ಈ ರೀತಿ ರೊಟ್ಟಿ ಎಲ್ಲ ರೆಡಿ ಆಗ್ತಾವು.
ಆಯಿತು, ನಾನು ಸ್ವಲ್ಪ ಮ್ಯಾಲ ಮೇಲೆ ಆಯಿಲೇ ಸ್ಪ್ರೆಡ್ ಮಾಡ್ಕೊಂಡಿನಿ, ಸ್ವಲ್ಪ ಸಾಫ್ಟ್ ಇರಲಿ ಅಂತ. ಆಯಿಲ್ ಇಲ್ಲ ಅಂದ್ರೆ ಸ್ವಲ್ಪ ಹಾರ್ಡ್ ಅನ್ನಿಸ್ತಾವೆ ರೊಟ್ಟಿ, ಅದ್ರ ಸಲುವಾಗಿ ನೋಡಿರಿ. ಈ ರೀತಿ ರೊಟ್ಟಿ ಮಾಡ್ಕೊಂಡೆ ನೀವು ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ. ಹೆಂಗೆ ಅಂತಂಥೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿರಿ. Thank you.